ಗಂಡಸರಿಗೆ ಮಾತ್ರ ಯಾಗ, ಹೋಮ, ತಪ, ಜಪ, ಹವನ ಎಲ್ಲ ಮಾಡಿ ಅವರು ಮಾತ್ರ ಎಲಿವೇಟ್ ಆಗಬೇಕಾ, ಅವರು ಮಾತ್ರ ಮೇಲೆ ಹೋಗಬೇಕಾ, ನಮ್ಮಗಳಿಗೆ ಏನು ಅಂತ ಲೇಡೀಸ್ ಏನೋ ಪ್ರಶ್ನೆ ಇತ್ತು. ಸೊ ಅದಕ್ಕೆ ಅವರಿಗೆ ಒಂದು ವರ ಇದೆ, like those who are married only, okay okay so ಅರ್ಧಾಂಗಿ ಅಂತ ಅವರಿಗೆ ಹೆಸರು ಕೊಟ್ಬಿಟ್ಟಿದ್ದಾರೆ. So whatever the husband does, ಅರ್ಧ ಪುಣ್ಯ ಅವ್ರಿಗೆ ಹೋಗುತ್ತೆ. ನೆನ್ಪಿಟ್ಕೊಳ್ಳಿ, ಹಸ್ಬೆಂಡು ಯಾವುದೇ ಜಪ ತಪ ಹೋಮ ಹವನ ಯಾಗ ಯಜ್ಞ ಮಾಡಿದ್ರೆ ಅರ್ಧ ಪುಣ್ಯ ಯಾರಿಗೆ ಹೋಗುತ್ತೆ? ಅವರ ಮನೆ ಹೆಂಡತಿಗೆ ಹೋಗುತ್ತೆ, ಅಂದರೆ ಮನೆ ಒಡತಿಗೆ ಹೋಗುತ್ತೆ. Okay, that is one very important thing. But another secret is there. If wife makes any mistake, that papa goes to the husband, that is a problem. ಅದು ಅನ್ಯಾಯ ಅಲ್ವಾ? Okay, anyway, will not talk about that now. Okay, so ಲೇಡೀಸ್ಗೆ ಒಂದು ಸಿಂಪಲ್ ಯಜ್ಞ ಇದೆ, ಅದು ಅದಕ್ಕೆ ಹೆಸರು ಪಂಚಯಜ್ಞ ಅಂತ. Bali Vaishva Deva Yagna. ಸೊ ಅದಕ್ಕೆ ಯಜ್ಞ, ಅದಕ್ಕೆ Bali Vaishva Deva Yagna ಅಂತ ಕರೀತಾರೆ. ಯಜ್ಞ ಅಂದರೆ ಏನು? To purify. Bali Vaishva Deva ಅಂದರೆ ಏನು? ಬಲಿ ಅಂತಂದರೆ ಸ್ಯಾಕ್ರಿಫೈಸ್, ಬಲಿ ಮೀನ್ಸ್ ತ್ಯಾಗ, ಬಲಿ ಮೀನ್ಸ್ ಉಪಹಾರ, ಗಿಫ್ಟ್, ಬಲಿ ಮೀನ್ಸ್ ದಾನ, ಬಲಿ ಆಲ್ಸೋ ಮೀನ್ಸ್ charity. ವೈಶ್ವ ಅಂದರೆ ಏನು? Not only for my sake but for the sake of the entire universe, entire family, entire universe. Vasudeva Kutumbakam ಅಂತ ನಾವು ಹೇಳ್ತೀವಿ. That is entire universe ಅಥವಾ ಎಂಟೈರ್ ಕಾಸ್ಮಾಸಲ್ಲಿ ಇರ್ತಕ್ಕಂಥ all living beings, living things and non living things are my family members. Okay, so Vaishva ಅಂತಂದರೆ for the sake of the entire universe. Deva ದೇವತೆಗಳಿಗೋಸ್ಕರ, ದೇವಿ ದೇವತೆಗೋಸ್ಕರ, ಡೈಟೀಸ್ಗೋಸ್ಕರ. ಓಕೆ, ದೇವ ಅಂದರೆ ಇನ್ನೊಂದು ಮೀನಿಂಗ್ ಇದೆ, for imbibing divinity also, for imbibing divinity within us. Okay, ನಾವು ಹುಟ್ಟಿದ ನಂತರ ಐದು ಋಣಗಳನ್ನು ನಾವು ತೀರಿಸಲೇಬೇಕು, ಅದು ಗೊತ್ತೇ ಇದೆ. ಹಾಗೆ ಹ್ಯೂಮನ್ ಬೀಯಿಂಗ್ ಆದ ನಂತರ ಐದು ಯಜ್ಞಗಳನ್ನು ಮಾಡಬೇಕು ಅಂತ ಹೇಳ್ತಾರೆ. ಸೊ ಆ ಐದು ಯಜ್ಞಗಳು ಅಂದರೆ ಯಾವ್ಯಾವುದು ಅಂದರೆ ಬ್ರಹ್ಮಯಜ್ಞ, ದೇವಯಜ್ಞ, ಋಷಿಯಜ್ಞ, ಮನುಷ್ಯ ಯಜ್ಞ, ಭೂತಯಜ್ಞ. ನಾವು ಈ ಐದು ಯಜ್ಞಗಳನ್ನು ಹೇಗಪ್ಪ ಮಾಡೋದು? Simple. Okay, this is not only for ladies, it is also for gentlemen. ಅದು ಮೆನ್ನಿಗೂ ಆಗುತ್ತೆ, ವಿಮೆನ್ನಿಗೂ ಆಗುತ್ತೆ. ಸೊ ಒಂದು ಅಥವಾ ಎರಡು ಟೀ ಸ್ಪೂನ್ ಕುಕ್ಡ್ ರೈಸ್, ಅಂದರೆ ಅನ್ನ, ಬೇಯಿಸಿದ್ದು ಅನ್ನ ತಗೋಬೇಕು ಒಂದು ಚಿಕ್ಕ ಪ್ಲೇಟಲ್ಲಿ. ಅದಕ್ಕೆ ಸಾಲ್ಟ್ ಆಗಲಿ ಸ್ಪೈಸಸ್ ಆಗಲಿ ಇರಬಾರ್ದು. ದಯವಿಟ್ಟು ನೋಟ್ ಮಾಡ್ಕೊಳ್ಳಿ, ಸಾಲ್ಟ್ ಇರಬಾರ್ದು, ಸ್ಪೈಸಸ್ ಇರಬಾರ್ದು. ಓಕೆ, ಈಗ ನಾನು ಮನೆಯಲ್ಲಿ ಅನ್ನ ಮಾಡಲ್ಲ, ಓನ್ಲಿ ಚಪಾತಿ ಮಾಡೋದು. ಓಕೆ, ಚಪಾತಿ ಒಂದು ಚಪಾತಿಯ ತುಂಡು, ಸಿಂಪಲ್ ಚಪಾತಿಯ ತುಂಡು ತಗೊಳ್ಳಿ. ಅದನ್ನು ಐದು ಭಾಗ ಮಾಡಿ, ಅದನ್ನು ಕ್ಲಾರಿಫೈಡ್ ಘೀ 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 ಅಂದರೆ ಘೀನಲ್ಲಿ ಅದ್ದಿ. ಐದು ಚಪಾತಿ ತುಂಡಾದರೆ ಐದು ಚಪಾತಿ ತುಂಡು, ಇಲ್ಲ ಅಂತಂದರೆ ರೈಸ್ ಆದರೆ ರೈಸ್ ಐದು ಭಾಗ ಮಾಡ್ತೀರಲ್ವ, ಅಂದರೆ ಸ್ವಲ್ಪ ಸ್ವಲ್ಪ ಉಂಡೆ ಥರ, ಅದರ ಮೇಲೆ ಒಂದೊಂದು ಡ್ರಾಪು ಅಥವಾ ಎರಡೆರಡು ಡ್ರಾಪ್ ತುಪ್ಪ ಹಾಕಿ ಐದು ಚಿಕ್ಕ ಚಿಕ್ಕ ಚಿಕ್ಕದು ನಿಮ್ಮ ಏನು ಹೇಳ್ತಾರಪ್ಪ ಅದು, ಲೈಕ್ ವೆರಿ ಸ್ಮಾಲ್, ಒಂದು ಈ ಬಟಾಣಿ ಕಾಳು ಇದೆಯಲ್ಲ ಅಷ್ಟು, not big one, ಬಟಾಣಿ ಕಾಳಷ್ಟು ರೈಸು ರೌಂಡ್ ರೌಂಡ್ ಮಾಡಿ ಅದರ ಮೇಲೆ ಒನ್ ಒನ್ ಡ್ರಾಪ್ ಅಥವಾ ಎರಡೆರಡು ಡ್ರಾಪ್ ತುಪ್ಪ ಹಾಕಿ. ಆಮೇಲೆ ಜಾಗರಿ, ಜಾಗರಿ ಅಂದರೆ ಬೆಲ್ಲ, ಬೆಲ್ಲ ತಗೊಳ್ಳಿ, ಬೆಲ್ಲವನ್ನು ಅದರಲ್ಲಿ ಮಿಕ್ಸ್ ಮಾಡಿ. ಸೊ ಟೋಟಲಿ ನಿಮಗೆ ಆ ಬಟಾಣಿ ಶೇಪಲ್ಲೋ ಅಥವಾ ರೌಂಡ್ ಶೇಪಲ್ಲೋ ಅಥವಾ ಆಗಲಿಲ್ಲ ಅಂದರೆ ಐದು ಭಾಗಗಳನ್ನು ಮಾಡಿ. ನಾವು ಗ್ಯಾಸ್ ಮೇಲೆ ಒಂದು ಕಾಪರ್ ಇದು ಸಿಗುತ್ತೆ, ಅದು ವೈಶ್ವ ಓಕೆ ಬಲಿ ವೈಶ್ವದೇವ ಯಜ್ಞಕ್ಕೋಸ್ಕರ ಅಂತಲೇ ಒಂದು ಕಾಪರ್ದು ಒಂದು ಪ್ಲೇಟ್ ಥರ ಇದೆ. ಅದಕ್ಕೆ ಸ್ವಲ್ಪ ಡಿಪ್ರೆಷನ್ ಇದೆ, ಅದರದ್ದು ಫೋಟೋವನ್ನು ನಾನು ಗ್ರೂಪಲ್ಲಿ ಹಾಕ್ತೀನಿ. ಸೊ ಅದನ್ನು ಗ್ಯಾಸ್ ಮೇಲೆ ಇಡಿ, ಗ್ಯಾಸನ್ನು ಸಿಮ್ಮಲ್ಲಿ ಇಡಿ. ಸೊ ಸಿಮ್ಮಲ್ಲಿ ಇಟ್ಟ ನಂತರ ಸೊ ಇದನ್ನು ಯಾವ್ಯಾವುದು ಇದು ಅನ್ನ, ಬೆಲ್ಲ, ತುಪ್ಪ ಕಲಸಿದ್ದಿದೆಯಲ್ವಾ, ಇದು ಒಂದೊಂದೇ ಅಂದರೆ ಐದು ಭಾಗ ಮಾಡಿಟ್ಟಿದ್ದೀರ ನೀವು ಒಂದು ಪ್ಲೇಟಲ್ಲಿ. ಅದನ್ನು ತಗೊಂಡು ಫಸ್ಟ್ ಒನ್ ತಗೊಂಡು ಅದಕ್ಕಿಂತ ಮೊದಲು ನಮಸ್ಕಾರ ಮಾಡಿಬಿಟ್ಟು, so thank you almighty God Paramatma for all that you have done to me and my family. Thank you almighty God Paramatma. ಮತ್ತು ನಿಮ್ಮ ಇಷ್ಟದೇವ, ಕುಲದೇವ, ಆರಾಧ್ಯ ದೇವ, ಪ್ರಿಯ ದೇವರಿಗೆ ಅವ್ರಿಗೂ thank you ಮತ್ತು ನಮಸ್ತೆ ಹೇಳಿ. ನಮಸ್ತೆ ಆ್ಯಂಡ್ thank you ಹೇಳಿಬಿಟ್ಟು ಈ ಐದು ಯಜ್ಞವನ್ನು ಮಾಡ್ತಾ ಇದ್ದೀನಿ, ಸ್ವೀಕಾರ ಮಾಡಿ ದಯವಿಟ್ಟು. And consider this as my ಭಕ್ತಿಯಿಂದ ನಾನು ಮಾಡ್ತಾ ಇರ್ತಕ್ಕಂಥ ಈ ಯಜ್ಞಗಳನ್ನು ಸ್ವೀಕಾರ ಮಾಡಿಬಿಟ್ಟು ನನಗೆ ಮಾತ್ರವಲ್ಲದೆ ನಮ್ಮ ಮನೆಯಲ್ಲಿರ್ತಕ್ಕಂಥ ಎಲ್ಲರಿಗೂ ಮತ್ತು ಇಡೀ ಯೂನಿವರ್ಸಲ್ಲಿ, ಇಡೀ ವಿಶ್ವದಲ್ಲಿ ಇರ್ತಕ್ಕಂಥ ಎಲ್ಲ living beings, living things, non living ಥಿಂಗ್ಸ್ಗೂ ಎಲ್ಲರಿಗೂ ಸಹ ಒಳ್ಳೆ ಫುಡ್ಡು ಅಂದರೆ ಪ್ಯೂರಾದ ಒಂದು ಭೋಜನ, ಪ್ಯೂರಾದ ಒಂದು ಫುಡ್ ಸಿಗಲಿ, ಎಲ್ಲರಿಗೂ ಪ್ಯೂರ್ ಆದಂಥ ನೀರು ಕುಡಿಲಿಕ್ಕೆ ಸಿಗಲಿ, ಎಲ್ಲರಿಗೂ ಒಳ್ಳೆ ಶೆಲ್ಟರ್ ಸಿಗಲಿ ಅಂತ ರಿಕ್ವೆಸ್ಟ್ ಮಾಡಿ, ಡಿವೈನ್ ರಿಕ್ವೆಸ್ಟ್ ಮಾಡಿಬಿಟ್ಟು ಆನಂತರ ನಿಮ್ಮದೇನಾದರೂ ಪರ್ಸ್ನಲಿ ಏನಾದರೂ ನಿಮ್ಮದಾಗಲಿ ಅಥವಾ ನಿಮ್ಮ ಮನೆಯಲ್ಲಾಗಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಅದಕ್ಕೆ ಸೊಲ್ಯೂಷನ್ಗೋಸ್ಕರ ಇದನ್ನು ಮಾಡ್ತಾ ಇದ್ದೀನಿ ಅಂತ ಹೇಳಿ.
Simple Gayatri Mantra. ಒಂದು ಒಂದು ಭಾಗವನ್ನು ತಗೊಳ್ಳಿ. ಐದು ಭಾಗ ಮಾಡಿದ್ರಲ್ವಾ, ರೈಸು, ಕುಕ್ಡ್ ರೈಸು ಅಂದರೆ ಅನ್ನ ಮತ್ತು ಬೆಲ್ಲ ಮತ್ತು ತುಪ್ಪ, ಅದನ್ನು ಕೈಯಲ್ಲಿ ಒಂದು ಫಸ್ಟ್ ಒನ್ ಕೈಯಲ್ಲಿ ತಗೊಳ್ಳಿ. ಓಂ ಭೂರ್ಭುವ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್ ಸ್ವಾಹ ಇದಂ ಬ್ರಹ್ಮಣೆ ಇದಂ ನ ಮಮ ಅಂತ ಹೇಳಿಬಿಟ್ಟು ಆ ಒಂದು ಯಜ್ಞ ಪಾತ್ರೆ ಅಥವಾ ಚಿಕ್ಕದಾದ ಒಂದು ಕಾಪರ್ ಪಾತ್ರೆಯಲ್ಲಿ ಇಡಿ. ಓಕೆ, ನಾವು ಇಡುವಾಗ you have to take care that you have to use only the thumb, the middle finger and the ring finger, ಈ ಥರ. ಓಕೆ, the thumb ಹೀಗೆ ತಗೊಳ್ಳಿ ಒಂದು ಪೀಸು ಅಥವಾ ಆ ಒಂದು ಭಾಗ ಅನ್ನ ಬೆಲ್ಲ ತುಪ್ಪದ್ದು ಯಾವ ಬೆರಳಲ್ಲಿ ಮೃಗಿ ಮುದ್ರ ಥರ thumb, middle finger, ring finger ಅದನ್ನು ತಗೊಂಡು ಆ ಒಂದು ಕಾಪರ್ ಪಾತ್ರೆಯಲ್ಲಿ ಗಾಯತ್ರಿ ಜಪ ಹೇಳ್ಕೊಂಡು ಓಂ ಭೂರ್ಭುವ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್ ಸ್ವಾಹ ಅಂತ ಹೇಳಿಬಿಟ್ಟು ಅದನ್ನು ಇಡೀ. ಇದಂ ಬ್ರಹ್ಮಣೆ ಇದಂ ನ ಮಮ ಅಂದರೆ ಇದು ಬ್ರಹ್ಮದೇವರದು, ನನ್ನದಲ್ಲ. ನೆಕ್ಸ್ಟ್ ಇನ್ನೊಂದು ಪೋರ್ಷನ್ ತಗೊಳ್ಳಿ ಕೈಯಲ್ಲಿ. Okay, ring finger, middle finger and thumb ಮಧ್ಯದಲ್ಲಿ ಇಟ್ಕೊಂಡು ಓಂ ಭೂರ್ಭುವ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್ ಸ್ವಾಹ ಇದಂ ಸರ್ವೇಭ್ಯೇ ದೇವೇಭ್ಯೋ ಇದನ್ ನ ಮಮ ಅಂದರೆ ಎಲ್ಲ ದೇವಿ ದೇವತೆಗಳಿಗೂ ಇದು ಅರ್ಪಿಸಿದ್ದು ನನ್ನದಲ್ಲ. ಅಥವಾ ಇದನ್ ದೇವೇಭ್ಯೋ ಇದನ್ ನ ಮಮ ಯಾವುದಾದ್ರೂ ಯೂಸ್ ಮಾಡಬಾರ್ದು ಬಹುದು. ಇದನ್ ಸರ್ವ ದೇವೇಭ್ಯೋ ಇದನ್ ನ ಮಮ. ನೆಕ್ಸ್ಟು ಇನ್ನೊಂದು ಪೋರ್ಷನ್ ತಗೊಳ್ಳಿ, ಮೂರನೇ ಭಾಗ. ಓಂ ಭೂರ್ಭುವ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್ ಸ್ವಾಹ ಅಂತ ಹೇಳಿಬಿಟ್ಟು ಆ ಗ್ಯಾಸ್ ಮೇಲೆ ಇರತಕ್ಕಂಥ ಆ ಚಿಕ್ಕದಾದ ಕಾಪರ್ ಪಾತ್ರೆ ಅಲ್ಲ ಅದು, ಪ್ಲೇಟ್ ಥರ ಇದೆ ಅದು, ಅದರದ್ದು ಫೋಟೋ ಕಳಿಸ್ತೀನಿ ನಾನು. ಅದನ್ನು ಇಡೀ ನಿಧಾನಕ್ಕೆ with the the ring finger, middle finger and the thumb. ಏನು ಹೇಳ್ತಾ ಓಂ ಭೂರ್ಭುವ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್ ಸ್ವಾಹ ಆ ಇಡೀ ಇದನ್ ಋಷಿಭ್ಯೋ ಇದನ್ ನ ಮಮ ಅಂದರೆ ಋಷಿಗಳಿಗೆ ಇದು ಅರ್ಪಣೆ. ನಾಲ್ಕನೇ ಪೋರ್ಷನ್ ತಗೊಳ್ಳಿ. ಮತ್ತೆ ಪುನಃ ಓಂ ಭೂರ್ಭುವ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್ ಸ್ವಾಹ ಆ ಇದನ್ ನರೇಭ್ಯೋ ಇದನ್ ನ ಮಮ ಅಂದರೆ ಮನುಷ್ಯರಿಗೋಸ್ಕರ, ಎಲ್ಲರಿಗೂ ಇದು ನಂದಲ್ಲ, ಎಲ್ಲ ಮನುಷ್ಯಗೆ ಮನುಷ್ಯರಿಗೆ ಸಂಬಂಧಪಟ್ಟದ್ದು ಅಥವಾ ಎಲ್ಲ ಮನುಷ್ಯರಿಗೋಸ್ಕರ. ಓಕೆ, ನೆಕ್ಸ್ಟು ಐದನೇ ಪೋರ್ಷನ್ ತಗೊಳ್ಳಿ.
ಅನ್ನ, ಬೆಲ್ಲ ಮತ್ತು ತುಪ್ಪ ಮಿಕ್ಸ್ ಮಾಡಿರೋ ಅಂಥ ಪೋರ್ಷನ್ನು ರಿಂಗ್ ಫಿಂಗರ್, ಮಿಡಲ್ ಫಿಂಗರ್ ಮತ್ತು ಥಂಬ್ ಮಧ್ಯದಲ್ಲಿ ಹೀಗೆ ಇಟ್ಕೊಳ್ಳಿ. ಓಂ ಭೂರ್ಭುವಃ ಸ್ವಾಹ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್ ಸ್ವಾಹ. ಆ ಇದನ್ ಸರ್ವಭೂತೇಭ್ಯೋ ಇದನ್ನ ಮಮ ಅಥವಾ ಇದಂ ಭೂತೇಭ್ಯೋ ಇದನ್ನ ಮಮ ಅಂತ ಹೇಳಿ ಅದರಲ್ಲಿ ಇಡಿ. ಆ ನಂತರ ಗ್ಯಾಸನ್ನು ಸ್ವಲ್ಪ ದೊಡ್ಡದು ಮಾಡಿ. ದೊಡ್ಡದು ಮಾಡಾಗ ಇದಕ್ಕೆ ಈ ತುಪ್ಪ, ಜಾಗರಿ ಮತ್ತು ಅನ್ನ ಏನು ಇಟ್ಟಿದ್ದೀರಾ ಅದಕ್ಕೂ ಬೆಂಕಿ ತಾಗತ್ತೆ. ಬೆಂಕಿ ತಾಗಿದ ಮೇಲೆ ಅದು ಸಂಪೂರ್ಣವಾಗಿ ಭಸ್ಮ ಆಗತ್ತೆ. Then switch off the gas. ಅದನ್ನು ನಿಮ್ಮ ಚಿಮಟ, ಚಿಮಟಾಗೆ ಪಕ್ಕಡ ಅಂತಾರೆ ಇದಕ್ಕೆ ಕನ್ನಡದಲ್ಲಿ ಏನು ಹೇಳ್ತೀರಾ ಚಿಮಟಾಗೆ? ನೀವು ಹಿಡಿತೀರಲ್ಲಮ್ಮ, ಇಕ್ಕಳ. ಓಕೆ, ಅದನ್ನು ಪಾತ್ರೆ, ಬಿಸಿ ಪಾತ್ರೆಯನ್ನು ಇಟ್ಕೊಳ್ತೀರಲ್ವ, ಕೈಯಲ್ಲೇನು ಇಟ್ಕೊಳ್ಳಲ್ಲ ನೀವು. ಸೊ ಅದನ್ನು ಅದನ್ನು ಇಟ್ಕೊಂಡು ಅದನ್ನು ಗ್ಯಾಸಿಂದ ತೆಗೆದು ಅಥವಾ ಗ್ಯಾಸ್ ಬರ್ನರಿಂದ ತೆಗೆದು ಕೆಳಗಡೆ ಇಡಿ, ಅಥವಾ ಅಲ್ಲೇ ಇರಲಿ ಪರವಾಗಿಲ್ಲ. ತಣ್ಣಗಾದ ಮೇಲೆ ಆ ಬೂದಿಯನ್ನು ಬೇಕಾದರೆ ತುಳಸಿಗೋ ಅಥವಾ ಯಾವುದಾದ್ರೂ ಗಿಡಕ್ಕೋ ಹಾಕಬಹುದು. So this is a very very simple yajna. Hardly five minutes, five minutes ಸಹ ಆಗೋದಿಲ್ಲ, ಲೆಸ್ ದೆನ್ ತ್ರೀ ಮಿನಿಟ್ಸ್ ಆಗುತ್ತೆ if you keep performing it. ಈಗ ಕೆಲವರು ಕೇಳ್ತಾರೆ, ನಾನು ಅಗ್ನಿಹೋತ್ರ ಮಾಡ್ತಾಯಿದ್ದೀನಿ, ಅದರಲ್ಲಿ ಮಾಡ್ಬೋದಾ ಅಂತ. ಹೌದು, ಖಂಡಿತ ಮಾಡ್ಬೋದು. ಸೇಮ್ ಥಿಂಗ್, ಈಗ ಕೆಲವರು ಚಪಾತಿ ಕುಕ್ ಮಾಡ್ತಾರೆ, ದಿನಕ್ಕೆ ಒಂದು ಸಲ ಮಾಡಿದರೆ ಆಯ್ತಿದು, when you are cooking the main meal ಮಧ್ಯಾಹ್ನ ಆ ಥರ. ಓಕೆ, ಬಟ್ ಅನ್ನ ಫ್ರೆಶ್ ಇರಬೇಕು, ತುಪ್ಪ ಕ್ಲೀನ್ ಆ್ಯಂಡ್ ಕ್ಲಿಯರ್ ಇದ್ದರೆ ಒಳ್ಳೆಯದು, ಆ್ಯಂಡ್ ಜಾಗರಿನೂ ಅಷ್ಟೇ. ಓಕೆ, ಸೊ ಅದನ್ನು ಮಿಕ್ಸ್ ಮಾಡೋದು. ಈಗ ಕೆಲವ್ರ ಮನೆಯಲ್ಲಿ ಅನ್ನ ಮಾಡೋದಲ್ಲ, ರೊಟ್ಟಿ ಮಾಡ್ತೀರಾ ಅಥವಾ ರಾಗಿದು ಮಾಡ್ತೀರಾ ಅಂದರೂ ಅದು ಆಗ್ಬಹುದು. ಅದಕ್ಕೆ ತುಪ್ಪ ಮಿಕ್ಸ್ ಮಾಡಿ, ಬೆಲ್ಲ ಮಿಕ್ಸ್ ಮಾಡಿ, ಒಂದೊಂದೇ ಒಂದೊಂದೇ ಹವಿಸ್ಸು ಥರ ಇಟ್ಬಿಟ್ಟು ಆನಂತರ ಗ್ಯಾಸನ್ನು ದೊಡ್ಡದು ಮಾಡಿ ಅದಕ್ಕೆ ಬೆಂಕಿ ಹತ್ತತ್ತೆ. ಆ್ಯಂಡ್ then ಅದು ಸ್ವಿಚ್ ಆಫ್ ಮಾಡಿ ಬೆಂಕಿ ಹತ್ತಿದ ಮೇಲೆ ಆಫ್ಟರ್ ಬೂದಿ ಆದ ನಂತರ ಅದನ್ನು ಏನಂತಾರೆ ಅದಕ್ಕೆ, ತುಳಸಿ ಗಿಡಕ್ಕೋ ಅಥವಾ ಯಾವುದಾದ್ರೂ ಗಿಡಕ್ಕೋ ಅಥವಾ ಯಾವುದಾದ್ರೂ ಮರದ ಕೆಳಗೆ ಹಾಕ್ಬೋದು, ಅಥವಾ ಫ್ಲೋಯಿಂಗ್ ವಾಟರಲ್ಲಿ ಅದನ್ನು ಬಿಡ್ಬೋದು. No problem, any of these is okay. ನಾವು ಅದು ಯಜ್ಞ ಆದ ನಂತರ ಮತ್ತೆ ಪುನಃ ನಮಸ್ಕಾರ ಮಾಡಿಬಿಟ್ಟು ಆಲ್ಮೈಟಿ ಗಾಡ್ ಪರಮಾತ್ಮನಿಗೆ thank you, ಯಜ್ಞವನ್ನು ದಯವಿಟ್ಟು ಸ್ವೀಕಾರ ಮಾಡಿ, ಎಲ್ಲ ದೇವಿ ದೇವತೆಗಳಿಗೆ ನಮಸ್ತೆ ಮತ್ತು thank you, ಯಜ್ಞವನ್ನು ಸ್ವೀಕಾರ ಮಾಡಿ. And thank you to everyone and everything in this universe. So everyone and everything ಅಂದಾಗ ಗ್ಯಾಸ್ಗೂ thank you, gas ಬರ್ನರ್ಗೂ thank you, every one ಎಲ್ಲರಿಗೂ ನಮಸ್ತೆ ಆ್ಯಂಡ್ thank you ಹೇಳಿಬಿಟ್ಟು ಪಂಚತತ್ವಕ್ಕೆ, ನವಗ್ರಹಗಳಿಗೆ, ಎಲ್ಲ ರಾಶಿಗಳಿಗೆ, ಮದರ್ ನೇಚರ್, ಮದರ್ ಯೂನಿವರ್ಸ್ಗೆ ನಮಸ್ತೆ ಆ್ಯಂಡ್ thank you ಹೇಳಿ ಆ ಯಜ್ಞವನ್ನು ಸಂಪನ್ನ ಮಾಡಿ. So this is a very very beautiful and the easiest way of performing yajna. ಓಕೆನಾ?
ಸರ್, ಆ ಕಾಪರ್ ಪ್ಲೇಟ್ ಆಮೇಲೆ ಏನ್ ಮಾಡೋದು ಸರ್?
ಆ ಕಾಪರ್ ಪ್ಲೇಟ್ ಅಲ್ಲಿ ನೆಕ್ಸ್ಟ್ ಇನ್ನೊಂದು ದಿವಸಕ್ಕೆ, ನೆಕ್ಸ್ಟ್ ಡೇಗೆ ಇಡ್ಬೋದು. Next day and other day, other subsequent days. Okay, ನೀವು ಹೋಮ ಮಾಡ್ತಾ ಇದ್ದರೆ, ಅಗ್ನಿಹೋತ್ರ ಹೋಮ ಮಾಡ್ತಾ ಇದ್ದರೆ ಇದನ್ನು ಐದು ಭಾಗ ಮಾಡಿಬಿಟ್ಟು ಆ ಹೋಮದಲ್ಲೇ ಹಾಕಿ ಒಂದೊಂದೇ. ಸೊ ಇದೇ ಥರ ಓಂ ಭೂರ್ಭುವಃ ತತ್ಸವಿತುರ್ವರೆಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ನ ಪ್ರಚೋದಯಾತ್ ಸ್ವಾಹ. ಇದನ್ನು ಒಂದೊಂದೇ ಬ್ರಹ್ಮ ದೇವೇಭ್ಯೋ ಇದನ್ನ ಮಮ, ಇದನ್ನು ದೇವಿ ದೇವತಾಭ್ಯೋ ಇದನ್ನ ಮಮ, ಋಷಿ ಇದಂ ಋಷಿಭ್ಯೋ ಇದನ್ನ ಮಮ, ಇದಂ ನರೇಭ್ಯೋ ಇದನ್ನ ಮಮ, ಇದಂ ಸರ್ವಭೂತೇಭ್ಯೋ ಇದನ್ನ ಮಮ ಅಂತ ಐದು ಭಾಗಗಳನ್ನು ಏನು ಮಾಡಿದ್ದೀರ ಅದನ್ನು ಆ ಅಗ್ನಿಯಲ್ಲಿ ಹಾಕಿ. ಸೊ ಮನೆಯಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಅಥವಾ ಮುಂಬರೋದಿದ್ದರೆ ಎಲ್ಲವೂ ಸಾಲ್ವ್ ಆಗುತ್ತೆ ವಿದೌಟ್ ಎನಿ ಎಫರ್ಟ್. ಇದು ಐದು ಯಜ್ಞಗಳನ್ನು, ಐದು ಯಜ್ಞಗಳು ಶಾಸ್ತ್ರಗಳಲ್ಲಿ, ವೇದಗಳಲ್ಲಿ ಇದನ್ನು ಇದು ಉಲ್ಲೇಖ ಆಗಿದೆ, ಇದರ ಉಲ್ಲೇಖ ಇದೆ. ಸೊ ಇದನ್ನು ದಯವಿಟ್ಟು ಮಾಡಿ. It is easy, hardly three minutes. Yes, ladies during period should not perform this. Okay,
Sir, ಇನ್ನೊಂದ್ಸತಿ ನೇಮ್ ಹೇಳಿ, ಆ ಯಜ್ಞದ ಹೆಸರು ಹೇಳಿ.
ಎಷ್ಟು ದಿನ ಮಾಡ್ಬೇಕು?
no time, ಇದಕ್ಕೆ ಟೈಮ್ ಇಲ್ಲ, ಎಂಥದ್ದು ಇಲ್ಲ. ಈಗ ಬೆಳಗ್ಗೆ ಅಡುಗೆ ಮಾಡಲಿಲ್ಲ, ನೀವೆಲ್ಲ ಹೋದ್ರಿ ಹೊರಗಡೆ ಊಟಕ್ಕೆ, ಮಧ್ಯಾಹ್ನ ಊಟಕ್ಕೆ, ರಾತ್ರಿ ಅಡುಗೆ ಮಾಡ್ತೀರಾ ಅಂದರೆ ರಾತ್ರಿ ಮಾಡಿ, ಪರವಾಗಿಲ್ಲ. But the rice should be fresh, ಅಥವಾ ರೊಟ್ಟಿ ಪ ಚಪಾತಿ ಏನು ಇದೆಯೋ ಅದು ಫ್ರೆಶ್ ಇರಬೇಕು. ಓಕೆ ಸರ್, ಹೇಳಿ ಸರ್.
ಎಷ್ಟು ದಿನ ಮಾಡ್ಬೇಕು sir?
Oh, like you can continue throughout the life or you can continue whenever you are preparing or cooking at home. ಮಾಡಿ ನೋಡಿ, ನೀವೇ ನೋಡಿ. Right from day one you will see the smell in the kitchen, the fragrance in the kitchen, the fragrance in the entire house will change. Right from day one everything will change. ಅಂದರೆ ನೀವು ನೋಟಿಸ್ ಮಾಡ್ತೀರಾ ಅದನ್ನು. ಓಕೆ, ನೀವು ಹೊರಗಡೆ ಹೋಗಿದ್ದೀರಾ, ಹೊರಗಡೆಯಿಂದ ಒಳಗಡೆ ಬಂದ ತಕ್ಷಣ the fragrance in the house itself will change. Okay ದೇವರೇ, you can feel the vibrations.
Sir, if we're not uh, not sir, if we're not there,
ಇದು ಯಜ್ಞ ಹೆಸರು ಇನ್ನೊಂದ್ಸತಿ ಹೇಳಿ.
Yes ಅಕ್ಕ, if you are not there.
yeah, if we're not in the house, we've gone out or something, then we'll skip that day, no?
Ah yeah, you can you can do that, no problem, you no problem ದೇವರೇ. ಇದನ್ನು ನೀವು ಯಾವಾಗ ಮನೆಯಲ್ಲಿ ಅಡುಗೆ ಮಾಡ್ತೀರಾ ಆವಾಗ, ಈಗ ನೀವು ಅಡುಗೆ ತುಂಬ ಮಾಡಿದ್ದೀರಾ, ಇವತ್ತು ಬಿಸಿಬೇಳೆ ಮಾಡಿದ್ದೀರಾ, ಯಾರೋ ಗೆಸ್ಟ್ ಬರ್ತಾರೆ ಅಂತ, ಆ್ಯಂಡ್ ಬರಲಿಲ್ಲ ಅವರು ಯಾವುದೋ ಒಂದು ಕಾರಣಕ್ಕೆ. ಸೊ ಆವಾಗ ಏನು ಮಾಡಿ ಅಂತಂದರೆ that bisibelebath is carry over to the next day. So ಆವತ್ತು ನೀವು ಅಡುಗೆ ಮಾಡಲ್ಲ, ಸೊ ಅವತ್ತು you have not cook I mean cooked some fresh rice ಅಥವಾ ಫ್ರೆಶ್ ಇದು, ಆವಾಗ ಅವತ್ತು ಸ್ಕಿಪ್ ಆಗೇ ಆಗುತ್ತೆ, no problem. Okay, but whenever you are cooking ಅಂದರೆ it should be fresh ಅಂತ ಅಷ್ಟೇ. ಚಪಾತಿ ಮಾಡಿದರೆ ಚಪಾತಿ ಫ್ರೆಶ್ ಇರಲಿ, whatever you are preparing, ragi roti, uppittu, anything but ತುಪ್ಪ and your rice and jaggery. So jaggery is for good ಇದು. ಸೊ ಇದನ್ನು ಮಾಡಿ, it is easy and simple. Yes ಮಾ.
ಆ, ನಾವು ಅನ್ನ ಎಲ್ಲ ಮಾಡಿದ ತಕ್ಷಣ ನಾವು ಊಟ ಮಾಡೋಕ್ ಮೊದ್ಲು ಇದು ಮಾಡ್ಬೇಕಾ ಗುರುಜಿ?
ಹಾಂ, ಎಸ್ ಅಕ್ಕ, ಉಮಾದೇವಿ ಅವರು ತೋರಿಸ್ತಾ ಇದ್ದಾರೆ ನೋಡಿ ಆ ಥರ. ಎಸ್ ಎಸ್ ಅಕ್ಕ, that is a right one, small one, ಚಿಕ್ಕದಲ್ವಾ? It is a small one, but anyway I will figure ಅಥವಾ ಅದರ ಇಮೇಜನ್ನು ನಾನು ಗ್ರೂಪಲ್ಲಿ ಕಳಿಸ್ತೀನಿ, ದಯವಿಟ್ಟು ನೋಡಿ. It is simple, I think it is available in the stores. ಉಮ್ Veena ಅಕ್ಕ ಏನೋ ಕೇಳಿದ್ರಿ ದೇವ್ರೆ.
ಸರ್, ಇದು ಇನ್ನೊಂದ್ಸತಿ ಹೆಸರು ಹೇಳಿ, ಅದು ಯಜ್ಞ ಅದು ಫುಲ್ಲು.
ಯಜ್ಞದು ಮತ್ತೆ ನಾವು ಊಟ ಊಟ ಮಾಡಕ್ ಮೊದ್ಲೇ ಮಾಡ್ಬೇಕಾ ಗುರುಜಿ ಇದು?
ಬಲಿ. ಹಾಂ, ಖಂಡಿತ. ಅರೇ ದೇವ್ರೆ, you are offering to gods and deities and every one, so ಊಟ ಮಾಡೋ ಮೊದಲೇ ಮಾಡಬೇಕಾಗತ್ತೆ. ಓಕೆ ದೇವ್ರೆ, ಇದಕ್ಕೆ
So it has to be white rice only. Like if you're making bisibele bath or something, that rice will be different. No, it has to be white rice or that.
different, no spices, no salt, please. No spices, no salt.
Uh,
ಉಪ್ಪಿಟ್ಟು ಬಿಪ್ಪಿಟ್ಟು ಎಲ್ಲ ಇಲ್ಲ. It should be without spices and without salt. So whatever you are offering is to be without salt, without spices. Jaggery add ಮಾಡ್ತಾ ಇದ್ದೀರಾ, ತುಪ್ಪ ಆ್ಯಡ್ ಮಾಡ್ತಾ ಇದ್ದೀರಾ ನಿಮ್ಮ? ಎಸ್ ಮಾದೇವರೇ, Bali Vaishva Deva Yagna. Okay,
ಗುರುಜಿ, ಫಸ್ಟು ಋಷಿಭ್ಯೋ ನಮಃ, ಮತ್ತೆ ದೇವ ದೇವೇಭ್ಯೋ ಇದು ನಮಃ. ಆ, ಮತ್ತೆ
ಇಲ್ಲಮ್ಮ ದೇವರೇ, ಇದನ್ನು ಹಾಕ್ತೀನಿ ನಾನು ಗ್ರೂಪಲ್ಲಿ. ಮೊದಲು ಬ್ರಹ್ಮ, ಇದಂ ಬ್ರಹ್ಮಣೇ ಇದನ್ ನಮಮ, ನೆಕ್ಸ್ಟು ಇದಂ ದೇವೇಭ್ಯೋ ಇದನ್ ನಮಮ.
ಹಾ.
ಅಲ್ಲಿ ಬೇಕಾದರೆ ಸರ್ವ ದೇವೇಭ್ಯೋ ಹಾಕಿ, ಎಲ್ಲ ದೇವಿ ದೇವತೆಗಳೇ ಆಗತ್ತೆ. ಓಕೆ, ನೆಕ್ಸ್ಟು ಇದನ್ನು ಅಂದರೆ ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್. ಇದಂ ಋಷಿಭ್ಯೋ ಇದನ್ ನಮಮ, ಇದನ್ ನರೇಭ್ಯೋ. ನರೇಭ್ಯೋ ಅಂದರೆ ನರರು, ಮನುಷ್ಯರು, ಅಂದರೆ ಎಲ್ಲ ಮನುಷ್ಯರಿಗೂ ಊಟ ತಿಂಡಿ ಕ ಎಲ್ಲ ಸಿಗಲಿ ಅಂತ, ಯಾರಿಗೂ ಯಾರೂ ಉಪವಾಸದಲ್ಲಿ ಮಲ್ಕೋ ಮಲ್ಕೋಬಾರ್ದು ಅನ್ನೋ ಒಂದು ಆಗಿನ ಕಾಲದಲ್ಲಿ ಒಂದು ಇದಿತ್ತು. ಯಾರೂ ಸಹ ಇಡೀ ಜಗತ್ತಲ್ಲಿ, ಇಡೀ ಯೂನಿವರ್ಸಲ್ಲಿ ಹೊಟ್ಟೆ ಹಸ್ಕೊಂಡು ಮಲ್ಕೋಬಾರ್ದು ಅನ್ನೋದಕ್ಕೆ ಎಲ್ಲರಿಗೂ ಊಟ ತಿಂಡಿ ಎಲ್ಲ ಸಿಗಲಿ, ಒಳ್ಳೆ ಊಟ, ಒಳ್ಳೆ ತಿಂಡಿ, ಒಳ್ಳೆ ನೀರು, ಒಳ್ಳೆ ಶೆಲ್ಟರ್ ಸಿಗಲಿ ಅನ್ನೋದಕ್ಕೆ ಇಡೀ ವಿಶ್ವಕ್ಕೆ ಮಾಡ್ತಿದ್ದಿದ್ದು. ಓಕೆನಾ? ಸೊ ಅದಕ್ಕೋಸ್ಕರ ಸೊ ಇದನ್ ನರೇಭ್ಯೋ ಇದನ್ ನಮಮ. ಆ್ಯಂಡ್ ಐದನೇದು ಆಹುತಿ ಹಾಕುವಾಗ ಇದಕ್ಕೆ ಆಹುತಿ ಅಂತ ಹೇಳ್ತಾರೆ. ಒಂದೊಂದೇ ಹಾಕೋದು, ಒಂದೊಂದೇ ಇಡೋದೇನು ಹೇಳ್ತಿರಲ್ಲ, ಆಗ ಆಹುತಿ ಅಂತಾರೆ. ಸೊ ಐದನೇದು ಇದನ್ ನಿಮ್ಮ ಪಂಚಭೂತೇಭ್ಯೋ ಇದನ್ ನಮಮ ಅಥವಾ ಭೂತೇಭ್ಯೋ ಸರ್ವಭೂತೇಭ್ಯೋ ಇದನ್ ನಮಮ, ಎಲ್ಲ ತತ್ವಗಳಿಗೆ, ಎಲ್ಲ ಭೂತಗಳಿಗೆ, ಪಂಚಭೂತಗಳು. ಓಕೆ, ಸೊ ಈ ಥರ ಮಾಡಿದಾಗ ನಿಮಗೆ ಯಾವುದೇ ಥರದ ತೊಂದರೆ ಆಗೋದಿಲ್ಲ, ಏನೇ ಬರೋದಿಲ್ಲ. ಆ್ಯಂಡ್ That is why in those days earthquake ಇರ್ತಾ ಇರಲಿಲ್ಲ, ಸುನಾಮಿ ಇರ್ತಾ ಇರಲಿಲ್ಲ, ಫ್ಯಾಮೈನ್ ಇರ್ತಾ ಇರಲಿಲ್ಲ, ಯಾವುದೇ ಥರದ ತೊಂದರೆ ಇರ್ತಾ ಇರಲಿಲ್ಲ. Okay, all these started only some four hundred five hundred years ಈ ಕಡೆಯಿಂದಾನೆ. ಓಕೆ ದೇವರೇ, ಸೊ ಮೊದಲು ಯಾವುದೇ ಥರ ಕ್ಷಾಮ ಆಗಲಿ ಏನೋ ಇದಾಗಲಿ ಯಾರಿಗೆ ಕಮ್ಮಿನೇ ಇರ್ತಾ ಇರಲಿಲ್ಲ, ಎಲ್ಲರಿಗೂ ಅಬಂಡೆನ್ಸ್ ಇತ್ತು. So when you are praying also, thank you Almighty God Paramatma for giving me and my entire family and the entire universe abundance of ಎಲ್ಲನೂ, ದವಸ ಧಾನ್ಯ ಎಲ್ಲನೂ, abundance of good health, good wealth, happiness, prosperity. Okay, thank you ಹೇಳ್ಕೊಂಡು ಇದನ್ನು ಅಬಂಡೆನ್ಸ್ ಫೀಲ್ ಮಾಡಿಕೊಂಡು ಮಾಡಿ ದಯವಿಟ್ಟು. And you will see lot of changes in your house as well as in your thinking also. And ಮನೆ ವಾತಾವರಣ, ಮನೆ ಇದು ಎಲ್ಲ ಚೇಂಜ್ ಆಗುತ್ತೆ. So this is what I wanted to tell today. And is it not easy ದೇವ್ರೆ? ಈಸಿ ಇದೆ ತಾನೇ? ಬ
ಈಸಿ ಇದೆ.
Sir.
Thank you, thank you, thank you Guruji.
Sir, ಸರ್ವಭೂತೇಭ್ಯೋ ಅಂದಾಗ ಪ್ರಾಣಿ ಪಕ್ಷಿಗಳು ಮರಗಿಡಗಳು ಕೂಡ ಬರುತ್ತೆ ಅದ್ರಲ್ಲಿ?
ಖಂಡಿತ ಬರುತ್ತೆ. ಅದಕ್ಕೆ all living beings, living things, non living things. ಸರ್ವ ಭೂತೇಭ್ಯೋ ಇದನ್ನ ಮಮ, ಇದು ಸರ್ವಭೂತಗಳಿಗೆ, ಇದು ನನಗಲ್ಲ, ಇದು ನನ್ನದಲ್ಲ, ನನ್ನದು ಯಾವುದೂ ಇಲ್ಲ ಈ ಜಗತ್ತಲ್ಲಿ.
Yes sir. ಭೂತೇಭ್ಯೋ.
ನ ಮಮ means not mine. Okay, thank you, thank you.
Thank you so much sir.
ಇದನ್ನು ನೀವು ಮನೆಯಲ್ಲಿ ಹೋಳಿಗೆ ಮಾಡಿದರೂ ಇದನ್ನು ಮಾಡಿ, ಬಟ್ ತುಪ್ಪ is a must. Jaggery ಹೋಳಿಗೆ ಮಾಡೇ ಮಾಡ್ತೀರಾ, ಜಾಗರಿ ಹಾಕ್ಕೊಂಡು, ಅವಾಗ ಅದರಲ್ಲಿ ಜಾಗರಿ ಆಲ್ರೆಡಿ ಇದೆ. ಬಟ್ ದಯವಿಟ್ಟು ಒಂದು important thing is no spices and no salt please. ಹವಿಸ್ಸು ಹಾಕುವಾಗ, ಹವಿಸ್ಸು ಇಡುವಾಗ no salt and no spices, anything other than that. ಓಕೆನಾ? ಚಪಾತಿ ಇರ್ಬೋದು, ರಾಗಿ ರೊಟ್ಟಿ ಇರ್ಬೋದು.
Guruji, ನೀವು ಹೋಳಿಗೆ ಹೇಳಿದ್ರಲ್ಲ, ಹೋಳಿಗೆ ಅದ್ರಲ್ಲಿ ಒಂದ್ ಪಿಂಚ್ ಸಾಲ್ಟ್ ಹಾಕಿರ್ತೀವಿ, ಪರವಾಗಿಲ್ವಾ?
No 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 then no. ಹೋಳಿಗೆಯಲ್ಲಿ salt ಹಾಕ್ತೀರಾ? ಓಕೆ, ನನಗೆ ಗೊತ್ತಿಲ್ಲ. ಓಕೆ ದೇವರೇ, ದೇವರೇ, I am sorry ಮಾ, I don't know cooking, so please forgive me.
Sir, ಅದಕ್ಕೆ ರೈಸೇ ಬೆಸ್ಟ್ ಸರ್. ರೈಸ್ ಬರೀ ಅನ್ನ ಮಾಡ್ತೀವಿ, ಏನು ಹಾಕಿರಲ್ವಲ್ಲ.
ಆ ರೈಸ್ ಎಸ್ ಅಕ್ಕ, ಎಸ್ ಅಕ್ಕ, ರೈಸೇ ಬೆಸ್ಟು. ಇಲ್ಲಾಂದರೆ ಚಪಾತಿ, ಬಟ್ ಚಪಾತಿಯಲ್ಲಿ ಸಾಲ್ಟ್ ಇರಬಾರ್ದು ದಯವಿಟ್ಟು. ಓಕೆ ಓಕೆ,
ಆ, ಎಣ್ಣೆ ಎಲ್ಲ ಚಪಾತಿಗೆ ಎಣ್ಣೆ ಹಾಕ್ತಿವಲ್ವಾ?
ಎಣ್ಣೆ ಪರವಾಗಿಲ್ಲ ದೇವರೇ, ಬಟ್ ತುಪ್ಪ is also good. <laughs> Okay, first first ಚಪಾತಿಗೆ ಚಿಕ್ಕದಾದ ಚಪಾತಿ ಮಾಡಿ, ಅದಕ್ಕೆ ತುಪ್ಪ ಹಾಕಿ. ಓಕೆ, ಎಣ್ಣೆ ಹಾಕಬೇಡಿ, ಓಕೆನಾ? ಓಕೆ ದೇವರೇ, ಗುಡ್ ಕ್ವಶನ್. ಎನಿವೆ ದೇವರೇ, ಇನ್ನೇನಾದರೂ ಡೌಟ್ ಇದೆಯಾ? We have three minutes.
Only once a day, no, sir? Afternoon uh, meal, main.
Once a day, yes ಮಾ ದೇವರೇ, once a day during the main meal, main course ಮೇಲಿರುವಾಗ, ಮಧ್ಯಾಹ್ನ ಇರ್ಬೋದು, ರಾತ್ರಿ ಇರ್ಬೋದು, ಬೆಳಗ್ಗೆ ಇರ್ಬೋದು, ಎನಿ ಟೈಮ್.
Any time.
Sir, any copper plate we can use, right?
ನಾನು ಅದು ಕಳಿಸ್ತೀನಿ, ಅದು ಸಿಕ್ಕಿದ್ರೆ ನೋಡಿ, ಅದನ್ನು ಇದು ಮಾಡಿ. ಇಲ್ಲ ಅಂತಂದರೆ ಚಿಕ್ಕದಾದ ಕಾಪರ್ದು ಏನಾದರೂ ಇದು ಮಾಡಿ.
ಇದಕ್ಕೆ ಸ್ಪೆಸಿಫಿಕ್ ಆಗಿದೆಯಾ ಆ ತರ?
ಹೌದು ಹೌದು, ಇದೆ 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 ಇದೆ.
ಇದಕ್ಕೆ ಸ್ಪೆಸಿಫಿಕ್ ಆಗಿ ಏನಾರು ಇದೆಯಾ?
And I will see if I can post one YouTube video also. Okay, ಅದು ಹಿಂದಿಯಲ್ಲಿ ಇರುತ್ತೆ ಅನಿಸುತ್ತೆ, ಕನ್ನಡದಲ್ಲಿ ಇಲ್ಲ ಅನಿಸುತ್ತೆ.
Okay sir. Okay, no problem.
I will try to post one video ನಿಮ್ಮ ಗ್ರೂಪಲ್ಲಿ, so that you can see. Okay, and I think ಕವಿತಕ್ಕ, I shared a file already in the meeting ಅಂತ ಹಾಕಿದ್ದಾರೆ. I think you can see it. ಎಲ್ಲಿಗ ಎಲ್ಲಿ ಮದೇವ್ರೆ? Okay, how do I see it?
So it's in WhatsApp she sent on.
ಹಾಂ, she sent in WhatsApp.
Sir, Priyanka also sent, sir.
ಹಾಂ, Priyanka is also sent.
ಪ್ರಿಯಾಂಕಾನು ಏನೋ ಕಳ್ಸಿದ್ದಾರೆ.
Okay okay ದೇವರೇ, ಓಕೆ. ಸೊ ಇದನ್ನು ಮಾಡಿ ನೋಡಿ, ಲೈಕ್ ಮನೆ ಮನೆಯಲ್ಲಿ ಹೆಲ್ತ್ ಪ್ರಾಬ್ಲಮ್ ಬರೋದಿಲ್ಲ, ಯಾವುದೇ ಪ್ರಾಬ್ಲಮ್ ಬರೋದಿಲ್ಲ. And just in case if you have a doubt that someone has done something to your family ಅಥವಾ ಯಾರಿಗಾದರೂ, ಅದು ಸಹ ಎಫೆಕ್ಟ್ ಆಗೋದಿಲ್ಲ. Okay, if you feel so, up to that point it gives you protection. Sir, any question, sir?
No sir, no sir.
So the uh, rice, after it's uh, cooked, it will become black, huh?
Yes, yes, after it is, uh, yes, Madevre, when you when you increase the flame on the gas burner, ಅದು ಕಪ್ಪಗಾಗತ್ತೆ, ಬೂದಿ ಆಗಿಬಿಡುತ್ತೆ. That ತಣ್ಣಗಾದ್ಮೇಲೆ ಯಾವುದಾದ್ರೂ ಗಿಡಕ್ಕೆ, ಮರಕ್ಕೆ ಅಥವಾ ಎಲ್ಲಾದರೂ ಹಾಕಿ ದಯವಿಟ್ಟು, or flowing water. Okay okay ದೇವರೇ, let's come to ನಮಸ್ಕಾರ ಮುದ್ರಾ. And this is what I wanted to tell. Of course ಇದು very beautiful, very easy, simple. Okay.